ಹಲೋ ವೀಕ್ಷಕರೇ, welcome to Chaitra Harish channel. ನಾನು ನನ್ನ ಹಿಂದಿನ ಪಾರ್ಟ್ 1 ವಿಡಿಯೋದಲ್ಲಿ ಹೇಳಿದ ಹಾಗೆ ಇವತ್ತಿನ ಪಾರ್ಟ್ 2 ವಿಡಿಯೋದಲ್ಲಿ ಪ್ಯಾಕೇಜ್ಡ್ ಫುಡ್ ಮೇಲೆ ಇರುವಂತಹ ನ್ಯೂಟ್ರಿಷನ್ ಇನ್ಫಾರ್ಮೇಶನ್ ಅಂದ್ರೆ ನ್ಯೂಟ್ರಿಷನಲ್ ಫ್ಯಾಕ್ಟ್ ಚಾರ್ಟ್ ಅನ್ನ ಹೇಗೆ ಓದಿ ಅರ್ಥ ಮಾಡ್ಕೊಳ್ಳೋದು ಮತ್ತೆ ಈ ನ್ಯೂಟ್ರಿಷನ್ ಇನ್ಫಾರ್ಮೇಶನ್ ಆಧಾರದ ಮೇಲೆ ಪ್ಯಾಕೇಜ್ ಒಳಗಿರುವಂತಹ ಫುಡ್ ಹೆಲ್ದಿನೋ ಅಥವಾ ಅನ್ಹೆಲ್ದಿನೋ ಅಂತ ಹೇಗೆ ತಿಳ್ಕೊಳೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ನ್ಯೂಟ್ರಿಷನ್ ಇನ್ಫಾರ್ಮೇಶನ್ ಚಾರ್ಟ್ ಅಲ್ಲಿ ಸರ್ವಿಂಗ್ ಸೈಜ್ ಅನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವುದೇ ಒಂದು ready to eat packaged food like biscuit pack ಆಗಿರ್ಬೋದು, ಪೇಸ್ಟ್ರಿ ಆಗಿರ್ಬೋದು, ಕ್ರ್ಯಾಕರ್ಸ್ ಆ್ಯಂಡ್ ವೇಫರ್ಸ್ ಆಗಿರ್ಬೋದು, ರೆಡಿ ಕೇಕ್ ಪ್ಯಾಕ್ ಆಗಿರ್ಬೋದು, ಅದ್ರ ಮೇಲೆ ಇರುವಂತಹ Nutrition Fact ಚಾರ್ಟ್ ಅಲ್ಲಿ ಸರ್ವಿಂಗ್ ಸೈಜ್ ಮತ್ತೆ serving per container or serving per packet ಅಂತ ಇರುತ್ತೆ. ನಾನಿಲ್ಲಿ ತೋರಿಸ್ತಿರುವ ಪ್ಯಾಕ್ ಇದು ಒಂದು ಪೇಸ್ಟ್ರಿ ಕೇಕ್ ಇರುವಂತಹ ಬಾಕ್ಸು. ಇದರಲ್ಲಿ ಟೋಟಲ್ 8 ಪೇಸ್ಟ್ರಿ ಕೇಕ್ ಪೀಸ್ಗಳಿದೆ. ಬಟ್ ಇಲ್ಲಿ ಸರ್ವಿಂಗ್ ಸೈಜ್ ಒಂದು ಪೇಸ್ಟ್ರಿ ಅಂತ ಕೊಟ್ಟಿದ್ದಾರೆ ಮತ್ತೆ ಸರ್ವಿಂಗ್ ಪರ್ ಕಂಟೈನರ್ 8 ಪೀಸಸ್ ಅಂತ ಕೊಟ್ಟಿದ್ದಾರೆ. ಇದರ ಅರ್ಥ ಈ ಕೇಕ್ ಬಾಕ್ಸ್ ಅಲ್ಲಿ ಟೋಟಲ್ 8 ಕೇಕ್ ಪೀಸ್ಗಳಿದೆ. ಅದರಲ್ಲಿ ಒಂದು ಕೇಕ್ ಪೀಸ್ ಬಂದ್ಬಿಟ್ಟು 50 ಗ್ರಾಮ್ ಇರುತ್ತೆ. ಅಂದ್ರೆ ಇದರಲ್ಲಿ ಟೋಟಲ್ 400 ಗ್ರಾಮ್ನಷ್ಟು ಕೇಕ್ ಪೀಸ್, ಅಂದ್ರೆ ಟೋಟಲ್ 8 ಕೇಕ್ ಪೀಸಸ್ ಇದೆ. ಬಟ್ ಇಲ್ಲಿ ಸರ್ವಿಂಗ್ ಸೈಜು 1 ಕೇಕ್ ಅಂತ ಕೊಟ್ಟಿದ್ದಾರಲ್ಲ, ಇದರ ಅರ್ಥ ಏನಪ್ಪಾ ಅಂದ್ರೆ ಒಬ್ಬ ಮನುಷ್ಯ ಒಂದು ಟೈಮ್ಗೆ ಒಂದು ಕೇಕ್ನ ತಿನ್ನಬಹುದು ಅಂತ ಈ ಫುಡ್ ಇಂಡಸ್ಟ್ರೀಸ್ ಅಲ್ಲಿ R&D ಸ್ಪೆಷಲಿಸ್ಟ್ಗಳು ಅನಾಲಿಸಿಸ್ ಮಾಡಿ ಇದನ್ನ ಕೊಟ್ಟಿರ್ತಾರೆ. ಮತ್ತೆ ಈ ಕೆಳಗಡೆ ಕೊಟ್ಟಿರುವಂತಹ ಕ್ಯಾಲೋರಿ ಆಗಿರ್ಬೋದು, total fat, cholesterol, carbohydrate, protein, ಇದರ ಪ್ರಮಾಣ ಬಂದ್ಬಿಟ್ಟು ಈ ಸರ್ವಿಂಗ್ ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಎರಡನೇದಾಗಿ ಚೆಕ್ ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ ಕ್ಯಾಲೋರೀಸ್. ನೀವಿಲ್ಲಿ ನೋಡಬಹುದು ಕ್ಯಾಲೋರೀಸ್ 210 ಗ್ರಾಮ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಈ 50 ಗ್ರಾಮ್ ಇರುವಂತ ಒಂದು ಪೀಸ್ ಪೇಸ್ಟ್ರಿ ಕೇಕ್ ಅಲ್ಲಿ ನಿಮಗೆ 210 ಕಿಲೋ ಕ್ಯಾಲೋರಿ ಸಿಗುತ್ತೆ. ಅಂದ್ರೆ ನೀವು 2 ಕೇಕ್ ಈ ಬಾಕ್ಸ್ ಇಂದ ತಗೊಂಡು ತಿಂದ್ರೆ ಇದರ ಡಬ್ಬಲ್ ಅಷ್ಟು ಕ್ಯಾಲೋರಿ ನಮ್ಮ ದೇಹಕ್ಕೆ ಸಿಗುತ್ತೆ. ಅಂದ್ರೆ 420 ಗ್ರಾಮ್ನಷ್ಟು ಕ್ಯಾಲೋರಿ ನಮ್ಮ ದೇಹಕ್ಕೆ ಸಿಗುತ್ತೆ. ನಿಮ್ಗೆ ತಿಳಿದಿರಲಿ, ಈ 420 ಗ್ರಾಮ್ ಕ್ಯಾಲೋರಿ ಅನ್ನೋದು ತುಂಬಾ ದೊಡ್ಡ ಪ್ರಮಾಣದ ಕ್ಯಾಲೋರಿ. ಏಕೆಂದ್ರೆ ನಾವು ಪ್ರತಿನಿತ್ಯ ತಿನ್ನುವಂತಹ ಹೆಲ್ದಿ ಮಧ್ಯಾಹ್ನದ ಊಟ ಆಗಿರ್ಬೋದು ಅಥವಾ ರಾತ್ರಿ ಊಟ, ಈ ಒಂದು ಊಟದಿಂದ ನಮಗೆ 300ರಿಂದ 400 ಗ್ರಾಮ್ನಷ್ಟು ಕ್ಯಾಲೋರಿ ಸಿಗುತ್ತೆ. ಬಟ್ ಇಲ್ಲಿ 2 ಪೀಸ್ ಕೇಕ್ನಿಂದಾನೇ ನಮಗೆ 420 ಗ್ರಾಮ್ನಷ್ಟು ಕ್ಯಾಲೋರಿ ಸಿಗ್ತಾ ಇದೆ. ಸೊ ಹಾಗಾಗಿ ಸರ್ವಿಂಗ್ ಸೈಜ್ ಮತ್ತೆ ಈ ಕ್ಯಾಲೋರಿ ತುಂಬಾನೇ ಇಂಪಾರ್ಟೆಂಟು. ಸೊ ಎಸ್ಪೆಷಲಿ ಈ ಹೆಲ್ತ್ ಕಾನ್ಶಿಯಸ್ ಇರುವಂಥವ್ರು, ಫಿಟ್ನೆಸ್ ಮತ್ತೆ ಡಯಟ್ ಫಾಲೋ ಮಾಡ್ತಾ ಇರುವಂಥವ್ರು ಇದನ್ನ ಪ್ರಾಪರ್ ಆಗಿ ಚೆಕ್ ಮಾಡ್ಕೊಬೇಕಾಗತ್ತೆ.
ಮತ್ತೆ ಮೂರನೆಯದಾಗಿ ಏನ್ ಚೆಕ್ ಮಾಡ್ಬೇಕಪ್ಪ ಅಂದ್ರೆ, ಈ ಸ್ಯಾಚುರೇಟೆಡ್ ಫ್ಯಾಟ್, ಟ್ರಾನ್ಸ್ ಫ್ಯಾಟ್ ಮತ್ತೆ ಕೊಲೆಸ್ಟ್ರಾಲ್ನ ನಾವು ಇದರಲ್ಲಿ ಚೆಕ್ ಮಾಡ್ಕೊಬೇಕಾಗುತ್ತೆ. ಯಾಕೆಂದ್ರೆ ಈ ಮೂರು ತರಹದ ಫ್ಯಾಟ್ಗಳನ್ನ ಬ್ಯಾಡ್ ಫ್ಯಾಟ್ ಅಂತಾನೆ ಕರೀತಾರೆ. ಯಾಕೆಂದ್ರೆ ಇವುಗಳ ಅಧಿಕ ಸೇವನೆಯಿಂದ ನಮ್ಮ ದೇಹಕ್ಕೆ ಆಗುವ ಅಡ್ಡ ಪರಿಣಾಮಗಳೇ ಜಾಸ್ತಿ. ಹಾಗಾಗಿ ಆದಷ್ಟು ಈ ಫ್ಯಾಟ್ಗಳು ತುಂಬಾನೇ ಕಡಿಮೆ ಪ್ರಮಾಣದಲ್ಲಿ ಇರುವಂತಹ ಪ್ಯಾಕೇಜ್ ಫುಡ್ನ ನಾವು ಚೂಸ್ ಮಾಡಬೇಕಾಗುತ್ತೆ. ಇದರಿಂದ ನಮ್ಮ ಹೃದಯಕ್ಕೆ ಆಗುವ ತೊಂದರೆಗಳನ್ನ ನಾವು ತಡೆಯಬಹುದು. ನಾಲ್ಕನೇದಾಗಿ ಸೋಡಿಯಂ ಕಂಟೆಂಟ್ ಅಂದ್ರೆ ಉಪ್ಪಿನ ಅಂಶ ಎಷ್ಟಿದೆ ಅಂತ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದ್ರೆ ಅಕಾರ್ಡಿಂಗ್ ಟು WHO ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಒಬ್ಬ ಮನುಷ್ಯ ಪ್ರತಿದಿನ 2 ಗ್ರಾಮ್ಗಿಂತ ಕಡಿಮೆ ಉಪ್ಪನ್ನು ಸೇವಿಸಬೇಕು. ಇದರಿಂದ ನಾವು ಬಿಪಿಯನ್ನ ನಿಯಂತ್ರಣದಲ್ಲಿಡಬಹುದು ಅಂತ. ಐದನೇದಾಗಿ ಆಡೆಡ್ ಶುಗರ್ ಎಷ್ಟಿದೆ ಅಂತ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ಈ ಪ್ಯಾಕೇಜ್ ಫುಡ್ ಅಲ್ಲಿ ಆಲ್ರೆಡಿ ಕೆಲವೊಂದು ಸಿರಪ್ ಇಂದ ನಮಗೆ ಶುಗರ್ ಅಂಶ ಸಿಗುತ್ತೆ. ಅದನ್ನ ಹೊರತುಪಡಿಸಿ ಎಕ್ಸ್ಟ್ರಾ ಒಂದು ಶುಗರ್ನ ಅಂದ್ರೆ ಸಕ್ಕರೆಯನ್ನ ಆಡ್ ಮಾಡೋದನ್ನ ಆಡೆಡ್ ಶುಗರ್ ಅಂತ ಕರೀತಾರೆ. ಇದನ್ನ ಚೆಕ್ ಮಾಡೋದು ಯಾಕೆ ತುಂಬಾನೇ ಇಂಪಾರ್ಟೆಂಟ್ ಅಂದ್ರೆ, ಅಕಾರ್ಡಿಂಗ್ ಟು WHO ಪ್ರಕಾರ ಒಬ್ಬ ಮನುಷ್ಯ ಪ್ರತಿದಿನ 20ರಿಂದ 25 ಗ್ರಾಮ್ಗಿಂತ ಅಧಿಕವಾದ ಸಕ್ಕರೆಯನ್ನ ಸೇವಿಸಬಾರದು. ಇದರಿಂದ ನಾವು ಒಬೆಸಿಟಿ ಅಂದ್ರೆ ಒಂದು ಬೊಜ್ಜುತನವನ್ನ ನಿಯಂತ್ರಣದಲ್ಲಿ ಇಡಬಹುದು. ಹಾಗಾಗಿ ಆಡೆಡ್ ಶುಗರ್ನ ನಾವು ಫುಡ್ ಪ್ಯಾಕೇಜಿಂಗ್ ಲೇಬಲ್ ಅಲ್ಲಿ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ಆರನೇದಾಗಿ ಪ್ರೋಟೀನ್ ಕಂಟೆಂಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಆದಷ್ಟು ಪ್ರೋಟೀನ್ ಅಧಿಕ ಪ್ರಮಾಣದಲ್ಲಿರುವಂತಹ ಪ್ಯಾಕೇಜ್ ಫುಡ್ನ ನಾವು ಸೆಲೆಕ್ಟ್ ಮಾಡಬೇಕು. ಏಕೆಂದ್ರೆ ಪ್ರೋಟೀನ್ ಅಂಶ ನಮ್ಮ ದೇಹವನ್ನ ಬಿಲ್ಡ್ ಮಾಡಲಿಕ್ಕೆ ಮತ್ತೆ ಸದೃಢವಾಗಿ ಇಡ್ಲಿಕ್ಕೆ ತುಂಬಾನೇ ಸಹಕಾರಿ. ಏಳನೇದಾಗಿ ಡಯಟರಿ ಫೈಬರ್ ಅಂದರೆ ನಾರಿನ ಅಂಶ ಅಧಿಕ ಪ್ರಮಾಣದಲ್ಲಿ ಇರುವಂತಹ ಪ್ಯಾಕೇಜ್ ಫುಡ್ನ ಚೂಸ್ ಮಾಡಿ. ಏಕೆಂದ್ರೆ ನಾರಿನ ಅಂಶ ನಮ್ಮ ಜೀರ್ಣಕ್ರಿಯೆಗೆ ಮತ್ತೆ ಓವರ್ ಆಲ್ ಹೆಲ್ತ್ಗೆ ತುಂಬಾನೇ ಸಹಕಾರಿ. ಎಂಟನೇದಾಗಿ ವೈಟಮಿನ್ಸ್, ಮಿನರಲ್ಸ್ ಇದರ ಪ್ರಮಾಣ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಆದಷ್ಟು ಈ ವೈಟಮಿನ್ಸ್, ಮಿನರಲ್ಸ್ ಅಧಿಕ ಪ್ರಮಾಣದಲ್ಲಿರುವಂತಹ ಪ್ಯಾಕೇಜ್ ಫುಡ್ನ ನಾವು ಚೂಸ್ ಮಾಡಬೇಕು. ಏಕೆಂದ್ರೆ ಅವು ನಮ್ಮ ದೇಹದ ರೋಗಗಳ ವಿರುದ್ಧ ಹೋರಾಡಲು ಮತ್ತು ನಮ್ಮನ್ನು ಆರೋಗ್ಯವಾಗಿರಿಸಲು ಸಹಾಯ ಮಾಡುತ್ತವೆ. I hope ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನೀವೇನಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ please do subscribe my channel. ಮತ್ತೆ ಈ ಮಾಹಿತಿನ ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you all.